ಸುಮಾರು ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು, ಹೇಮಾ ನಮಗೆ ಐಬ್ರೋಸ್ ಬೆಳೀತಿಲ್ಲ, ಸೊ ಐಬ್ರೋಸ್ ಬೆಳೆಯೋದಕ್ಕೆ ನನಗೊಂದು ಟಿಪ್ ಹೇಳಿ ಅಂತ. ನಾನು ಆ ಟಿಪ್ಪೇ ನಾನು ಫಾಲೋ ಮಾಡೋದು. ಏನು ಅಂತ ನಾನು ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಬರೀ ಐಬ್ರೋಸ್ಗೆ ಅಲ್ಲ, ಇನ್ಸ್ಟೆಂಟ್ ಹೇರ್ ಡೈದು ಕೇಳ್ತಿದ್ರು. ಅಂದರೆ ಇನ್ಸ್ಟೆಂಟ್ ಹೇರ್ ಡೈ ಅಂದರೆ ಅದನ್ನು ಇವಾಗ ಯೂಶ್ವಲಿ ಹೇರ್ ಡೈ ಅಂದರೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಬೇಕು ಅಲ್ವಾ? ಸೊ ಇದು ಹಾಗಲ್ಲ, ನೀವು ಹೊರಗಡೆ ಹೋಗಬೇಕಾದ್ರೆ ಜಸ್ಟ್ ಅದನ್ನು ಪ್ಯಾಚ್ ಆಗಿ ಈ ಥರ ನೋಡಿ ಅಪ್ಲೈ. ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ ಮತ್ತು ಹೆಲ್ದಿಯಾಗಿ ಮಾಡಿದ್ದೀನಿ. ಯೂಶ್ವಲಿ ನಾನು ಯಾವ ಕೆಮಿಕಲ್ಸು ಬಳಸಲ್ಲ, ಬಟ್ ಇವತ್ತಿನ ವೀಡಿಯೋ ಅಂತೂ ಇನ್ನೂ ಆರ್ಗ್ಯಾನಿಕ್ಕು. ಏನು ಅಂದರೆ ಅದಕ್ಕೆ ನಾವು ಹಸುವಿನ ತುಪ್ಪ ತೊಗೊಂಡಿದ್ದೀವಿ, ತುಂಬ ಪ್ಯೂರ್ ಆಗಿರೋ ಹಸುವಿನ ತುಪ್ಪ ನಂಬರ್ 1. ನಾವೇನೇನು ಊಟ ಮಾಡ್ತೀವಿ ಅದು. ಎರಡನೇದು ಹರಳೆಣ್ಣೆ. ಈಗಾಗಲೇ ನಾನು ಬೇಯಿಸಿದ ಹರಳೆಣ್ಣೆ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಅಲ್ವಾ? ಸೊ ಅದಕ್ಕೋಸ್ಕರನೇ ಒಂದು ರೀಸನ್ ನಾನು ವೀಡಿಯೋಸಲ್ಲಿ ನೆಕ್ಸ್ಟ್ ನೆಕ್ಸ್ಟು ಹರಳೆಣ್ಣೆ ಉಪಯೋಗಿಸೋದ್ರಿಂದ ನಾನು ಗಾಣದ ಅಂದರೆ ಮರದ ಗಾಣದ ಹರಳೆಣ್ಣೆನೇ ತರಿಸಿರೋದು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ಐಬ್ರೋಸ್ ಬೆಳೀತಿಲ್ಲ, ಯಾರ್ಯಾರಿಗೆ ಇನ್ಸ್ಟೆಂಟ್ ಹೇರ್ ಡೈ ಬೇಕೋ ಅವರು ಇವತ್ತಿನ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 ಡಾಟ್ಸಲ್ಲಿ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಕೊಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ನನ್ನ ಚಾನಲ್ಗೊಂದು ಹೈಪ್ ಮಾಡಿ. ಹೈಪ್ ಮಾಡೋದ್ರಿಂದ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೂ ಏನು 1 ರೂಪಾಯಿ ಬರೋಲ್ಲ, ಪಾಯಿಂಟ್ಸ್ ಬರುತ್ತೆ ಅಷ್ಟೇ. ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡಿಕೊಂಡು ದುಡ್ಡಂತೂ ಮಾಡ್ಕೊಳ್ಳೋಕ್ಕಾಗಲ್ಲ. ಪಾಯಿಂಟ್ಸ್ ಪಾಯಿಂಟ್ಸ್ ಅಷ್ಟೇ ಅದು ಯೂಟ್ಯೂಬಿಂದ ನಮ್ಗೆ ಕೊಡೋದು. ಸೊ ಇವತ್ತು ನಾನು ತೊಗೊಂಡಿರೋದು ಬಾದಾಮಿ. ಮತ್ತು ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಅಂದರೆ ಇದು ಐಬ್ರೋಸ್ಗೆ ಮಾಡ್ತಿದ್ದೀವಿ, ಕೂದಲಿಗೆ ಮಾಡ್ತಾಯಿದ್ದೀವಿ. ಓಕೆ, ಏನು ಅದರಲ್ಲಿ ನೆಗೆಟಿವ್ ಆಗಬಾರ್ದು, ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ಕಾಷನ್ನಾಗಿ ಕೆಲವೊಂದು ವಿಷಯಗಳನ್ನ ಟಿಪ್ಸಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬರ್ 1, ಬಾದಾಮಿ ತೊಗೊಳ್ತೀವಿ. ಬಾದಾಮಿ ನೀವು ಯಾವ ಕ್ವಾಲಿಟಿ ಅದು ತೊಗೊಳ್ಳಿ, ನೀವು ತಿನ್ನೋದಕ್ಕೆ ಯಾವ ಕ್ವಾಲಿಟಿ ತೊಗೊಳ್ತೀರೋ ಅದನ್ನು ತೊಗೊಳ್ಳಿ. ನಾನಿಲ್ಲಿ ತೊಗೊಂಡಿರೋದು ಸುಮಾರು ಇದು ಅರ್ಧ ಕೆ ಜಿಗೆ ನಾನು 450 ರೂಪಾಯಿ ಕೊಟ್ಟೆ, ಅಂದರೆ 900 ರೂಪಾಯಿ kg ಬಾದಾಮಿ. ಸೊ ಬಾದಾಮಿ ಕ್ವಾಲಿಟಿ ತುಂಬ ಮುಖ್ಯ ಆಗುತ್ತೆ ಇವತ್ತಿನ ವೀಡಿಯೋಲಿ, ನಂಬರ್ 1. ಓಕೆ, ಮತ್ತು ಹರಳೆಣ್ಣೆದು ನಾನೀಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹರಳೆಣ್ಣೆ ಯಾವ ಥರ ಇರಬೇಕು, ಹೆಂಗಿರಬೇಕು, ಕಾಯಿಸಿರೋ ಹರಳೆಣ್ಣೆ ಆಗಿರಬೇಕು, ಮೆಡಿಕಲ್ ಶಾಪಲ್ಲಿ ಸಿಗುತ್ತಲ್ಲ ಬೆಳ್ಳಗಿರೋ ಹರಳೆಣ್ಣೆ ಖಂಡಿತವಾಗ್ಲೂ ಆಗಲ್ಲ. ಓಕೆ, ಇದಿಷ್ಟು ಟಿಪ್ಸ್ ಹೇಳಿದ್ದೀನಿ. ನಂಬರ್ 3, ತುಪ್ಪ ಉಪಯೋಗಿಸಿದ್ದೀವಿ ಇವತ್ತಿನ ವೀಡಿಯೋಲಿ. ತುಪ್ಪ ಅಂದರೆ ಲೋ ಕ್ವಾಲಿಟಿ ತುಪ್ಪ ಆಗಲ್ಲ. ನೀವು ಊಟಕ್ಕೆ ಏನು ಯೂಸ್ ಮಾಡ್ತೀರಾ ನೋಡಿ ತುಪ್ಪ, ಅದೇ ಆಗಬೇಕು, ಹಸುವಿನ ತುಪ್ಪನೇ ಆಗಬೇಕು, ಎಮ್ಮೆ ತುಪ್ಪ ಆಗಲ್ಲ ಇದಕ್ಕೆ. ಓಕೆ, ಇದಿಷ್ಟು ಕಾಷನ್ಸು, ಇಷ್ಟು ಚಿಕ್ಕ ಚಿಕ್ಕ ಟಿಪ್ಸ್ನ ಗಮನಕ್ಕೆ ಕೊಟ್ಬಿಟ್ಟು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ನಾನು ಯಾವ ರೀತಿ ಮಾಡಿದ್ದೀನಿ ಈ ಬಾದಾಮಿಯಿಂದ ಐಬ್ರೋಸು ಮತ್ತು instant hair dye. Instant hair dye apply ಮಾಡಿ ಹಾಗೆ ಹೊರಗಡೆ ಹೋಗ್ಬೋದು. ಇದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೂ ಮಾಡಿಟ್ಕೊಳ್ಬೋದು. ಓಕೆನಾ? ಬನ್ನಿ, ಅದು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನಿಮಗೆ ಕ್ಲಿಯರಾಗಿ ಕಾಣ್ತಿದೆ ಅನಿಸುತ್ತೆ ನೋಡಿ. ಇದು ತುಪ್ಪ, ಒಳ್ಳೆ ತುಪ್ಪ ತೊಗೊಳ್ಬೇಕು, ಲೋ ಕ್ವಾಲಿಟಿ ತೊಗೊಳ್ಬೇಡಿ. ನೀವೇನು ಊಟ ಮಾಡ್ತೀರಾ ನೋಡಿ ಆ ತುಪ್ಪ ತೊಗೊಳ್ಳಿ. ಓಕೆ, ಅದನ್ನು ಸ್ವಲ್ಪ ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮೊನ್ನೆ ನಿಮಗೆ ಹರಳೆಣ್ಣೆ ತರಿಸಿದ್ದೀನಿ ಅಂತ ವೀಡಿಯೋ ಶೂಟ್ ಮಾಡಿದೆ ಅಲ್ವಾ. ಸೊ ಹರಳೆಣ್ಣೆ ಬೇಕು, ಮತ್ತು ಒಂದೆರಡು ಬಾದಾಮಿ ತೊಗೊಳ್ತೀನಿ. ಒಂದೆರಡು ಬಾದಾಮಿ ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ಎರಡು ದೀಪ ತೊಗೊಂಡಿದ್ದೀನಿ ನೋಡಿ. ನಿಮ್ಮ ಹತ್ರ ಮಣ್ಣಿನ ದೀಪ ಇದ್ದರೆ ಫೈನ್, ನನ್ನ ಹತ್ರ ಮಣ್ಣಿನ ದೀಪ ಇಲ್ಲ. ಓಕೆ, ಸೊ ಈ ದೀಪನ ತೊಗೊಂಡಿದ್ದೀನಿ. ಒಂದಕ್ಕೆ ನಾನು ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಎರಡು ಮೆಥಡ್ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಬೇಕೋ ಆ ಮೆಥಡಲ್ಲಿ ನೀವು ಮಾಡ್ಕೊಳ್ಬೋದು. ಫೈನ್. ಹರಳೆಣ್ಣೆ ಅದು ಉರಿಯಷ್ಟು ಆಯಿತಾ, ಸ್ವಲ್ಪ ಒಂದು ಚಮಚದಷ್ಟು. ಆ ಬತ್ತಿಗೂ ಮೂತಿಗೆ ನೋಡಿ ಹರಳೆಣ್ಣೆನೇ ಹಚ್ಚಿದ್ದೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ಅದು ಮಾಡ್ಕೊಳ್ಳಿ ಆಯಿತಾ. ಇನ್ನೊಂದಕ್ಕೆ ತುಪ್ಪ ಹಾಕ್ತಿದ್ದೀನಿ. ನಿಮ್ಗೆ ಗೊತ್ತಾಗ್ತಿದೆಯಲ್ಲ? ಸೊ ಮಣ್ಣಿನ ದೀಪ ಬರುತ್ತಲ್ಲ ಚಿಕ್ಕದು, ಅದಿದ್ದರೆ ಯೂಸ್ ಮಾಡಿ. ನನ್ನ ಹತ್ರ ಅದಿಲ್ಲ, ಸೊ ನಾನು ಆಲ್ಟರ್ನೇಟಿವ್ ಇದಕ್ಕೆ ಹೋಗಿದ್ದೀನಿ ಆಯಿತಾ. ಈಗ ಹಾಕಿದ್ದೀನಿ ಹೇರ್ ಪಿನ್ನು ಆಯಿತಾ. ನೋಡಿ, ಒಂದು ಬಾದಾಮಿ ತಗೊಳ್ಳಿ, ಒಳ್ಳೆ ಕ್ವಾಲಿಟಿ ಬಾದಾಮಿ ಆಗಿರಬೇಕು. ನೀವು ಯಾವ್ದ್ಯಾವ್ದು ತಿನ್ನೋಕ್ಕೆ ಉಪಯೋಗಿಸ್ತೀರೋ ಅಂಥ ಕ್ವಾಲಿಟಿ ತುಪ್ಪ, ಅಂಥದ್ದು ಎಣ್ಣೆ. ನೋಡಿ, ಇದೊಂದು ಹಚ್ಕೊಂಡೆ. ಸೊ ಇದೇ ಥರ ಇನ್ನೊಂದು ಹಚ್ಕೊಳ್ತೀನಿ, ಒಂದು ಸಿಕ್ಸ್ಕೊಳ್ತೀನಿ ನೋಡಿ, ಇನ್ನೊಂದು ಸಿಕ್ಸ್ಕೊಳ್ತೀನಿ. ಈ ಥರ ನಾನು ತೊಗೊಂಡಿದ್ದು. ಮತ್ತೆ ಹೇಳ್ತಿದ್ದೀನಿ, ಮಣ್ಣಿನ ದೀಪ ಇದ್ದರೆ ಫೈನ್, ನನ್ನ ಹತ್ರ ಮಣ್ಣಿನ ದೀಪ ಇಲ್ಲ ಆಯಿತಾ. ಎರಡು ಈಕ್ವಲ್ ಆಗಿ ಹಚ್ತಿದ್ದೀನಿ, ಎರಡು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಜಾಸ್ತಿ ತಡ ಮಾಡೋದು ಬೇಡ. ನೋಡಿ, ಈ ಥರ ಇಲ್ಲ, ನಿಮ್ಗೆ ಕಾಣ್ತಿದೆಯಾ? ಎಸ್, ಫೈನ್. ಒಂದು ಇದಕ್ಕೆ ಇಟ್ಟಿದ್ದೀನಿ, ಒಂದು ಇದಕ್ಕೆ ಇಟ್ಟಿದ್ದೀನಿ ನೋಡಿ. ಅದು ಕೆಂಡ ಆಗೋಯ್ತು ಬಾದಾಮಿ. ಈಗ ನಾನು ಈ ಪ್ಲೇಟ್ ಮೇಲೆ ಇಡ್ತೀನಿ ಅದನ್ನು, ಅದು ಉರಿಲಿ, ಓಕೆನಾ. ನೋಡಿ ಉರಿಲಿ, ಇದನ್ನು ಈ ಕಡೆ ಪಕ್ಕ ಇಡ್ತೀನಿ ನಾನು, ಸೊ that ನಿಮ್ಗೆ ಕಾಣ್ತಿದೆ ಅನಿಸುತ್ತೆ. ನೋಡಿ ಇಲ್ಲಿ ಕಾಣ್ತಿದೆ. ಈಗ ನೆಕ್ಸ್ಟ್ ಇದಕ್ಕೆ ಬರೋಣ. ಇಷ್ಟ ಇದೆ, ಚಿಮಟದಲ್ಲಿ ಮಾಡ್ಕೊಳ್ಳೋಣ, ಇದು ಬೆಸ್ಟು. ಹೊಗೆ ಬರ್ತಾಯಿದೆ ನೋಡಿ, ಇದನ್ನೇ ಇಟ್ಟುಬಿಡ್ತೀನಿ. ಓಕೆ, ಈಗ ನಾನು ಆ ತುಪ್ಪದಲ್ಲಿ ಮಾಡಿದ್ದೆ ಈ ಕಡೆದು, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಬಿಸಿ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ತುಪ್ಪದಲ್ಲಿ ಮಾಡಿದ್ದು. ಸೊ ಇದು ಸ್ವಲ್ಪ ಬಿಸಿ ಇದೆ.
ಇದನ್ನು ನೋಡಿ, ಈ ಥರ ನೀವು ಜಾಸ್ತಿ ಮಾಡಿಕೊಂಡ್ರೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿ ಪೌಡ್ರ್ ಮಾಡ್ಕೋಬೋದು, ಓಕೆನಾ? ಸೊ ಇದು ಅಷ್ಟೇ. ಎರಡು ರೀತಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಒಂದು ಹರಳೆಣ್ಣೆದು, ಒಂದು ತುಪ್ಪದ್ದು. ಒಳ್ಳೆ ಕ್ವಾಲಿಟಿ ತುಪ್ಪ ಆಗಿರಬೇಕು ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಒಳ್ಳೆ ಕ್ವಾಲಿಟಿ ಹರಳೆಣ್ಣೆ ಆಗಿರಬೇಕು. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ನನ್ನ ಕೈ ಇದು ಯಾವಾಗ ಹಚ್ಬೇಕು ಎಲ್ಲ ಹೇಳ್ತೀನಿ ನಿಮಗೆ, ಓಕೆನಾ? ಕೈಯಾಗಿ ತೊಳಿತಾ ಇದ್ದೀನಿ, ಇನ್ನೂ ಹೋಗ್ತಿಲ್ಲ ಇದು. ನೋಡಿ, ಇವಾಗ ನಾನು ಹ್ಯಾಂಡ್ ವಾಶ್ ಆಗಿ ತೊಳಿಬೇಕಷ್ಟೇ ಇದು. ಈಗ ಆ ಪ್ಲೇಟ್ ಮೇಲೆ ನಿಮ್ಗೆ ಹೇಳಿ, ಇದು ತುಪ್ಪದ್ದು, ಇದು ಹರಳೆಣ್ಣೆದು ಅಂತ. ಫಸ್ಟು ಈಗ ನಾನು ಕೂದಲಿಗೆ ಅಪ್ಲೈ ಮಾಡೋದು ತೋರಿಸ್ತೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಅದು ಕುಟಾಣಿಲಾದರೂ ಅಥವಾ ಮಿಕ್ಸಿಲಾದರೂ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಜೊತೆ ಶೇರ್ ಮಾಡಿದೆ, ಅದು ಕೈ ತೊಳಿಬೇಕಾದರೂ ಅದು ಹೋಗಲಿಲ್ಲ, ನಾನು ಸೋಪಾಗಿ ತೊಳಿಬೇಕು ಅಂತ. ಈಗ ನೆಗೆಟಿವ್ ಕಮೆಂಟ್ ಹಾಕಬೇಡಿ, ನೀವು ಸೋಪಾಗಿ ತೊಳೆದ್ರೆ ಅದು ಹೋಗುತ್ತೆ. ಫೈನ್. ನಾನಿವಾಗ hair dye, instant hair dye ಹೇಳ್ತಿರೋದು. ಇವಾಗ ನನಗೆ ಇಲ್ಲಿ ಬಿಳಿ ಕೂದಲಿದೆ, ಕಾಣ್ತಿದೆ ನಿಮಗೆ? ಅದ್ರ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕೂದಲು ಸಮಕ್ಕೆ. ನಿಮಗಿದೆ ಅಂಗಡಿಲೆಲ್ಲ ಕೆಮಿಕಲ್ ಮಿಕ್ಸ್ಡು ಸಿಗುತ್ತೆ ಅಲ್ವಾ? ಓಕೆ, ಈಗ ಅಪ್ಲೈ ಮಾಡಿದ್ನಲ್ಲ, ಈಗ ಒಂದು ಬಾಚಣಿಗೆ ತಗೊಂಡು ನೋಡಿ, ಚಿಕ್ಕ ಬಾಚಣಿಗೆ ತಗೋಣ, ಚಿಕ್ಕ ಅಲ್ಲಿರೋ ಬಾಚಣಿಗೆ ನೋಡಿ. ಫೈನ್, ಆಯಿತಾ? ಇಲ್ಲಿದೆ ನೋಡಿ, ಇದು ಬಾದಾಮಿ, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಫೈನ್. ಈಗ ಐಬ್ರೋಸ್ಗೆ ಹೇಳ್ತಿದ್ರಿ ಅಲ್ವಾ? ನೋಡಿ, ನಾನು ಇದನ್ನೇ ಯೂಸ್ ಮಾಡೋದು. ರಾತ್ರಿ ಮಲಗುವಾಗ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ಬೆಳಗ್ಗೆ ಎದ್ದು ವಾಶ್ ಮಾಡಿ. ಫೈನ್. ನಾನು ಇದೇ ಹಾಕ್ಕೊಳ್ಳೋದು, ಸುಮಾರು ವರ್ಷದಿಂದ ಇದೇ ಥರ ಬಾದಾಮಿನೇ ನಾನು ಯೂಸ್ ಮಾಡೋದು. ನಾನು ಐಬ್ರೋಸ್ ನೋಡಿ, ರಾತ್ರಿ ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ವಾಶ್ ಮಾಡಿ. ಇವಾಗ ನಿಮಗೆ ವಾಶ್ ಮಾಡೋದು ತೋರಿಸ್ತೀನಿ ನಾನು. ಓಕೆ, ನೋಡಿ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಒಂದು ಚಿಟಿಕೆಯಿಂದ ಏನೇನು ಸಾಧ್ಯ ಆಗುತ್ತೆ ನೋಡಿ. ಅದು ನಾನು ತುಪ್ಪ ಬಳಸಿದ್ದೀನಿ, ಹರಳೆಣ್ಣೆ ಬಳಸಿದ್ದೀನಿ. ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ರೀ. ಕೈ ಒದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹೋಗಲ್ಲ, ಅದು ಹೋಗಲ್ಲ. ಸೊ ಸ್ವಲ್ಪ ಹ್ಯಾಂಡ್ ವಾಶ್ ತೊಗೊಂಡಿದ್ದೀನಿ ನೋಡಿ. ನಿಮಗೆ ಕಡಲೆ ಹಿಟ್ಟಲ್ಲೇ ಹೋಗೋದಿದು, ಅಥವಾ ನೀವು ಸೋಪ್ ಉಪಯೋಗಿಸಂಗಿದ್ರೆ ಸೋಪಲ್ಲೇ ಹೋಗುತ್ತೆ. ಫೈನ್ ನೋಡಿ, ಬರೀ ಕೈಯಲ್ಲಿ ನೀವು ಮಾಡೋಕ್ಕೋದ್ರೆ ಹೋಗಲ್ಲ ಅದು. ಸೊ ಈಗ ವೈಪ್ ಮಾಡ್ಕೊಳ್ತೀನಿ ನಾನು, ಈಗ ಕ್ಲೀನಾಗಿ ಹೋಗುತ್ತೆ. ಸೊ ಇದು ನೈಟ್ ಅಪ್ಲೈ ಮಾಡಿ ಅಥವಾ ಮಲ್ಗೋಕ್ಕೆ ಮುಂಚೆ 1 ಅವರ್ ಅಪ್ಲೈ ಮಾಡಿ ವಾಶ್ ಮಾಡಿ ಮಲ್ಕೊಳ್ಳಿ. ಸೊ ಅದು ಇನ್ನೂ ಪರವಾಗಿಲ್ಲ. ನೋಡಿ ಎಷ್ಟು ದಟ್ಟವಾಗಿ ಬರುತ್ತೆ ಅಂದರೆ, ಕೂದಲುದು ಅಷ್ಟೇ ನಾನು ಹಾಕಿದ್ದೀನಲ್ಲ ಇವಾಗ ನೋಡಿ ಎಷ್ಟು ಡಾರ್ಕ್ ಆಗಿದೆ ನನ್ನ ಐಬ್ರೋಸು. ಸೊ ಇದು organic way of making hair dye ಮತ್ತು ಐಬ್ರೋಸು. ಇನ್ನು ಯಾವ್ಯಾವ ಮೆಥಡ್ ಇದೆ, ಬಟ್ ನಾನು ಅದು ಯಾವುದೂ ಫಾಲೋ ಮಾಡಲ್ಲ. ನಾನು ಬಾದಾಮಿಲಿ ಏನೂ ಸೈಡ್ ಎಫೆಕ್ಟ್ ಆಗಲ್ಲ ಅಲ್ವಾ, ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು. ಸೊ ಇವತ್ತಿನ ಈ ಬಾದಾಮಿ ರೆಮಿಡಿ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಇನ್ಸ್ಟೆಂಟ್ ಹೇರ್ ಡೈ ಆಗು ಉಪಯೋಗಿಸ್ಕೊಳ್ಬೋದು. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಹೋಗ್ಬರಲ್ಲ. ಸೊ ಈ ಬಾದಾಮಿ ನಾನು ಯಾವ ಪ್ರೊಸೀಜರಲ್ಲಿ ಮಾಡಿದ್ದೀನೋ ಅದೇ ಪ್ರೊಸೀಜರ್ ಮಾಡಿ. ನಿಮ್ಮ ಹತ್ರ ಮಣ್ಣಿನ ದೀಪ ಇದ್ದರೆ ಫೈನ್, ನನ್ನ ಹತ್ರ ಮಣ್ಣಿನ ದೀಪ ಇಲ್ಲ, ಅಥವಾ ಬೇರೆ ಚಿಕ್ಕದು ತಾಮ್ರದ ದೀಪ ಎಲ್ಲ ಇದ್ದರೆ ಅದರಲ್ಲೂ ಮಾಡ್ಕೊಳ್ಳಿ. ಓಕೆ, ನನ್ನ ಹತ್ರ ಅವೆರಡೂ ಇಲ್ಲ ಅಂದ್ಬಿಟ್ಟು ನಾನು ಇದರಲ್ಲಿ ಮಾಡಿ ತೋರಿಸಿದೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಅರ್ಧ ಚಮಚ ಹಾಕೊಂಡು ಫಸ್ಟು ಸ್ಟಾರ್ಟಿಂಗ್ ಮಾಡಿ. ಇದರಲ್ಲಿ ಏನೂ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಅಕಸ್ಮಾತ್ ಆಗಕ್ಕೆ ಮುಂಚೆ ನಿಮಗೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ ಸಂಜೆ ಒಂದು ಅದ್ಭುತವಾದ ಹೇರ್ ಆಯಿಲ್ ಮಸಾಜ್ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.